ಶಾಸಕರು, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರು ಆದಂಥ ಮತ್ತು ನನ್ನ ಮಿತ್ರರಾದಂಥ ಶ್ರೀ KY ನಂಜೇಗೌಡ್ರೆ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮೆಲ್ಲ ಆತ್ಮೀಯರು, ನಮ್ಮೆಲ್ಲ ಒಡನಾಡಿಗಳು, ನಿರಂತರವಾಗಿ ನಮ್ಮ ತಾಲೂಕಿನ ಸೇವೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಮಾಡಬೇಕು ಅಂತ ಹೊರಟಿರುವ ನಮ್ಮ ಸಮೃದ್ಧಿ ಮಂಜುನಾಥ್ ಅವರೇ, ವಿಧಾನ ಪರಿಷತ್ ಸದಸ್ಯರು, ಗೌರವಾನ್ವಿತರು ಆದಂಥ ಶ್ರೀ ಇಂಚರ ಗೋವಿಂದರಾಜ್ ಅವರೇ, ನಿವೃತ್ತ ಸೀನಿಯರ್ KAS officer ಆದಂಥ BR Krishnan ಅವರೇ, ನನ್ನ ಆತ್ಮೀಯರು ಮಿತ್ರರಾದಂಥ ಚೌಡೇಗೌಡ್ರೆ, ಮತ್ತೆ ನಮ್ಮ MD ಅವರಾದಂಥ ಗೋಪಾಲ್ ಮೂರ್ತಿ ಅವರೇ, ಬಹಳ ಜನ ಇದ್ದಾರೆ ವೇದಿಕೆ ಮೇಲೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಸಮಯದ ಅಭಾವದಿಂದ ಸ್ವಲ್ಪ ಎಲ್ಲರ ಹೆಸರು ಹೇಳೋದಕ್ಕೆ, ಯಾಕಂದ್ರೆ ಇನ್ನೂ ಬೇರೆಯವರೆಲ್ಲ ಮಾತಾಡಬೇಕು. ಶ್ರೀನಿವಾಸಪುರದ ನಿರ್ದೇಶಕರಾದಂಥ ಡಾಕ್ಟರ್ ಅನ್ವೇಶ್ ಅವರೇ, ಒಂದು ಕೇವಲ ಒಂದು ಕೆಲವು ಮಾತುಗಳು ಮಾತ್ರ ಆಡಿ, ಮುಖ್ಯವಾಗಿ ನಮ್ಮ ಊರಿಗೆ ಆಗಮಿಸಿರ್ತಕ್ಕಂಥ ಗಣ್ಯರು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬೇಗ ಮುಗಿಸ್ತೀನಿ. ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ 1995ರಲ್ಲಿ ಪ್ರಾರಂಭ ಆಯಿತು. ಅದು ಪ್ರಾರಂಭ ಆಗಿದ್ದು ಮೊದಲಿಗೆ ನಮ್ಮ ಪಕ್ಕದ ಹಳ್ಳಿ ಬೂಡ್ದೇರು ಅನ್ನೋ ಗ್ರಾಮದಲ್ಲಿ ನಮ್ಮ ಊರಿನವರೆಲ್ಲ ಹಾಲು ಅಲ್ಲನ್ನು ಅಲ್ಲಿ ಹಾಕ್ತಾ ಇದ್ರು. ನಾನು ಪ್ರತಿದಿನಾನು ಕೋಲಾರಲ್ಲಿ ಲಾಯರ್ ಕೆಲಸ ಮಾಡ್ತಾ ಇದ್ದೆ. ಮತ್ತೆ ನಾನು ನಮ್ಮ ಗೌಡ್ನವರು ನಾಗರಾಜ್ ಇಲ್ಲೇ ಇದ್ದಾರೆ, ಇಬ್ರು ಹಿಂಗ್ ಬರ್ತಾ ಇರ್ಬೇಕಾದ್ರೆ ಕೂತ್ಲೋಳ್ ನಾರಾಯಣಪ್ಪ ಅಂತ ಒಬ್ರು ಇದ್ರು. ಕೂತ್ಲೋಳ್ ನಾರಾಯಣಪ್ಪ ವಯನ. ನಾನು ದಾರಿನಲ್ಲಿ ಹೋಗ್ತಾ ಇದ್ರೆ ಈ ರೋಡು ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಹಳ್ಳ ದಿಂಡಿಗಳಿತ್ತು. ಭುಜದ ಮೇಲೆ ಹಾಲು ಬಿಂದಿಗೆ ಇಟ್ಕೊಂಡು ಅವ್ರು ಹೋಗ್ತಾ ಇರೋರು ಹಂಗೆ. ನಾವು ಹಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಮಗೋಳು ಎಬ್ರು ಮೇಲೆ ತಗಲೇದೀವಿ. ಯಾಕಂದ್ರೆ ನಮ್ಮೂರಲ್ಲಿ ಡೈರಿ ಇರ್ಲಿಲ್ಲ. ಆಮೇಲೆ ನಾವು ನಮ್ಮ ಬೂಡದೇರು ನಮ್ಮ ಮಿತ್ರರೆಲ್ಲ ಇದ್ದಾರೆ, ಸುಬ್ರೆಡ್ಡಿ ಅವರೆಲ್ಲಾನು, ದೂರ ಆಗುತ್ತೆ, ಸ್ವಲ್ಪ ಮಧ್ಯದಲ್ಲಿ ಹಾಕೊಡೋಣ ಅಂತಂದ್ರೆ, ಇಲ್ಲ ನೀವು ನಿಮ್ಮೂರ್ ನೀವು ಮಾಡ್ಕೊಳ್ಳಿ, ನಮ್ಮೂರ್ ನಾವು ಮಾಡ್ಕೊಳ್ತೀವಿ ಅಂತಂದ್ರು. ಆಗ ನಾನು ಮತ್ತೆ ನಾಗರಾಜು ಪ್ರಾರಂಭ ಮಾಡಿಸೋದಕ್ಕೆ ಆಗ ನಮ್ಮ ಮಡಿಕಲ್ ವೆಂಕಟೇಶ್ ಅವರು ನಿರ್ದೇಶಕರಾಗಿದ್ರು. ಬಹಳ ದಿನ ಓಡಾಡಿದ್ವಿ. ಈಗ ಕೊಟ್ಟಂಗೆ ಡೈರಿಗಳು ಅವಾಗ ಯಾರು ಕೊಡ್ತಾ ಇರ್ಲಿಲ್ಲ, ಬಹಳ ಕಷ್ಟ ಆಯ್ತು ಡೈರಿ ಮಾಡಬೇಕು ಅಂದ್ರೆ. ಅಂತ ಸಂದರ್ಭದಲ್ಲಿ ನಮ್ಮ ಹಳ್ಳಿನಲ್ಲಿ ಡೈರಿ ಮಾಡ್ಕೊಂಡ್ವಿ. ನಮ್ಮ ಹಳ್ಳಿನಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಕೂಡ ಪ್ರೋತ್ಸಾಹ ಕೊಟ್ಟು ಅತಿ ಹೆಚ್ಚಿನ ಹಾಲನ್ನ ಸರಬರಾಜು ಮಾಡ್ತಾ ಇದ್ರು. ನಾವು 95 ಆದ್ಮೇಲೆ ಸುಮಾರು 2000 ಇಸ್ವಿಗೆ ಒಂದು ಬಿಲ್ಡಿಂಗ್ ಕಟ್ಬಿಟ್ವಿ. 10 ಲಕ್ಷ ರೂಪಾಯಿಯಲ್ಲಿ ವೆಚ್ಚದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ವಿ. ಆದ್ರೆ ಆವಾಗ ಈ ಶೇರ್ ಮಣ್ಣಲ್ಲಿ ಕಟ್ಬಿಟ್ವಿ ಬಿಲ್ಡಿಂಗ್, ಮೇಲೆ ಚಪ್ಪಡಿ ಹಾಕಿದ್ವಿ. ಈ ಚಪ್ಪಡಿಗಳು ಹೆಚ್ಚು ಕಡಿಮೆ ಆಗಿ ಸೋರೋದಕ್ಕೆ ಪ್ರಾರಂಭ ಆಯ್ತು. ಓ, ಇದೇನಪ್ಪ ಇದು ಮತ್ತೆ ಸೋರಕ್ ಶುರುವಾಯ್ತಲ್ಲ ಅಂತ ಅಂದ್ಕೊಂಡು ಆಮೇಲೆ ನಮ್ಮ ನಿರ್ದೇಶಕರು ಎಲ್ಲ ಮಾತಾಡಿದ್ರು, ನಮ್ಮೂರಿನವರು ದೊಡ್ಡ ಇವರು ಎಲ್ಲ ಸೇರಿ ಮಾತಾಡಿ, ಇಲ್ಲ ಒಂದು ಒಳ್ಳೆ ಬಿಲ್ಡಿಂಗೇ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ಕೊಂಡು. ನಮ್ಮ ಹಳ್ಳಿನಲ್ಲಿ ಸ್ವಲ್ಪ ದುಡ್ಡಿತ್ತು, ನಮ್ಮ ಡೈರಿನಲ್ಲಿ 18 ಲಕ್ಷ ಇತ್ತು. ಇದನ್ನ ಸುಮ್ಮನೆ ಇಟ್ಕೊಂಡಿರೋದು ಯಾಕೆ ಅಂತೇಳಿ ಬೈರ್ಪೂರ್ನಲ್ಲಿ ಒಂದು 4 ಸೈಟ್ ತಗೊಂಡು, 4 ಸೈಟ್ ತಗೊಂಡಿದ್ದಾದ್ಮೇಲೆ ಬಿಲ್ಡಿಂಗ್ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ ಮೇಲೆ ಅದನ್ನ ಆ ಸೈಟ್ಗಳನ್ನು 30 ಲಕ್ಷಕ್ಕೆ ಮಾರಿ, 30 ಲಕ್ಷಕ್ಕೆ ಮಾರಿ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ನಂಜೇಗೌಡರು ನಮಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಡೈರಿಯಿಂದ 5 ಲಕ್ಷ ರೂಪಾಯಿ ಇದನ್ನ ದೇಣಿಗೆಯನ್ನ ನಮ್ಮ ಇದಕ್ಕೆ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ KMF ನಿರ್ದೇಶಕರು ಅವ್ರನ್ನ ಕರಿಬೇಕಾಗಿತ್ತು, ಬಟ್ ಆದ್ರೆ ಸಮಯದ ಅಭಾವದಿಂದ ಅವರು ಕೂಡ 7 ಲಕ್ಷ ರೂಪಾಯಿ KMF ಇಂದ ವಿಶೇಷ ಅನುದಾನ, ನೀವು ಏನು ಬೇಕೋ ಬಿಡ್ರಿ, ಈಗ ನಾವು ಕೊಟ್ಟಿದ್ದು 4.5 ಅಂತ ವಿಶೇಷ ಅನುದಾನ ಆತನಿಗೆ 10 ಲಕ್ಷ ಕೊಡುವಷ್ಟು ಇದಿದೆ, ಪವರ್ ಇದೆ, ಅವ್ರ ಪವರ್ ಇದೆ. ಬಟ್ ಇವರಿಗೆಲ್ಲ 4.5 ಲಕ್ಷ ಕೊಡ್ಸಿದ್ರು. ಹೌದು, ನಾವು ವಿಶೇಷ ಅನುದಾನ ಅಂತೇಳಿ 7 ಲಕ್ಷ ರೂಪಾಯಿ ಶ್ರೀನಿವಾಸ್ ಅವರು ನಮ್ಮ ಬಿಲ್ಡಿಂಗ್ಗೆ ಹಾಕ್ತಾರೆ. ಒಟ್ಟಾರೆ ನಮ್ಮ ಯೂನಿಯನ್ ಕಡೆಯಿಂದ 12 ಲಕ್ಷ ರೂಪಾಯಿ ನಮಗೆ ಇಲ್ಲಿಗೆ ಬಂದಿದೆ. ಮತ್ತೆ ಸುಮಾರು 72 ಲಕ್ಷ ರೂಪಾಯಿ ನಮ್ಗೆ ಈ ಬಿಲ್ಡಿಂಗ್ ಖರ್ಚಾಗಿದೆ. ನಾವು ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ನಾವೇ ಸ್ವತಃ ನಿಂತ್ಕೊಂಡು ಪ್ರತಿಯೊಂದು ಯಾವುದರಲ್ಲಿ ಕೂಡ ರಾಜಿ ಆಗದೆ ನಾವೇ ಕಟ್ಟಿಸಿರುವಂತ, ನಿಂತು ಕಟ್ಟಿಸಿರುವಂತ ಬಿಲ್ಡಿಂಗ್ ಇದು. ನಮ್ಮ ಒಂದು ಕನಸಿನ ಒಂದು ಕೂಸು ಅಂದ್ರೆ ಕೂಡ ತಪ್ಪಾಗಲ್ಲ. ಯಾಕಂದ್ರೆ ನಮ್ಮ ಹಳ್ಳಿನಲ್ಲಿ ನಮ್ಮ ಅಣ್ಣನವರು ಒಳ್ಳೆ ದೇವಸ್ಥಾನ ಚೌಲ್ಟ್ರಿ ಎಲ್ಲ ಕಟ್ಟಿದ್ದಾರೆ ಊರಿನವರ ಸಹಕಾರದ ಜೊತೆಗೆ. ಹಾಗೇನೆ ಊರಿನವರ ಸಹಕಾರದ ಜೊತೆಗೆ ಇಲ್ಲಿ ಒಳ್ಳೆ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಕಟ್ಟಿ ಅದನ್ನ ಪ್ರಾರಂಭೋತ್ಸವ ಮಾಡಿದೀವಿ. ಇದಕ್ಕೆ ನಮ್ಮ ಊರಿನ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಾನು ಊರಿನ ಎಲ್ರಿಗೂ ಕೂಡ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಹಾಗೇನೆ 28 ವರ್ಷಗಳಿಂದ ಕೂಡ ಅವಿರೋಧವಾಗಿ ಇಲ್ಲಿ ನನ್ನ ಅಧ್ಯಕ್ಷ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ನಿರ್ದೇಶಕರನ್ನು ಕೂಡ 28 ವರ್ಷಗಳಿಂದ ಅವಿರೋಧವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕಾಡೇನಹಳ್ಳಿ ಜನಗಳಿಗೆ ಮತ್ತು ಬೈಕ್ನಲ್ಲಿ ಸಹ ಮೊದಲು ಇಲ್ಲಿಗೆ ಇತ್ತು, ಈಗ ಬೈಕ್ನಲ್ಲಿ ಬೇರೆ ಡೈರಿ ಆಗಿದೆ. ಕಾಡೇನಹಳ್ಳಿ ಮತ್ತು ನಮ್ಮ ಇಂದಿರಾನಗರದ ಜನರು ಎಲ್ರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ಸಮಯ ಆಗಿದೆ. ಒಂದು ತಮ್ಮಲ್ಲಿ ಮನವಿ ಏನು ಅಂದ್ರೆ, ದಯವಿಟ್ಟು ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗಿ. ಪಿದಿಕ್ಬೇಳೆ ಸಾರು, సంగటి, ఒబ్బట్లు ఉండే, ఇంకా స్వీట్లు ఉండే, అంతా దయపెట్టి భోజనం చేయకుండా ఎవరు పోకూడదు. ಈ ಒಂದು ನಿಟ್ಟಿನಲ್ಲಿ ಇವತ್ತೇನು ಇಲ್ಲಿಗೆ ಆಗಮಿಸಿರುವಂತ ನಮ್ಮ ಎಲ್ಲ ಮೂವರು ಜನ ಶಾಸಕರಿಗೂ, ಎಲ್ಲ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಇವ್ರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.